ಬಿದ್ರುಕೂಪ, ಓ ಬಿದ್ರುಕೂಪ, ಬಿದ್ರುಕೂಪ,
ಏ ಯಾರದು?
ನಾನು ಯಾರಂತ ಗೊತ್ತಾಗ್ಲಿಲ್ಲೇನಾ?
ಯಾರೇ ನೀನು?
ಆವಾಗ ಹೇಳ್ತಾ ಇದ್ದೆ ನೀನೇ ಬೇಕು, ನೀನಿಲ್ದ್ರೆ ನನ್ನ ಹತ್ರ ಆಗುದೇ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ಯಲ್ಲ.
ಹ? ಏ ಮುದುಕಿ ಮುದುಕಿ,
ಏ ನನ್ನಲ್ಲಿ ಇಟ್ಕೊಂಡಿದ್ಯಲ್ಲ ನೀನು, ಹೌದಾ?
ಏನಂದೆ? ಇಟ್ಕೊಳ್ಳೋದ? ನನಗೆ ನಿನ್ನನ್ನು ಇಟ್ಕೊಳ್ಳುವಷ್ಟು ಕರ್ಮ ಬಂತ?
ಏ ಬಂದು ಬಿಡುವೆ, ನಾನು ಯಾರಂತ ಗೊತ್ತಾಗ್ಲಿಲ್ಲೇನಾ?
ಏ ಯಾರೇ ನೀನು?
ಏ ನನ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡ
ಕಣ್ಣಕ್ಕಿಂತ ಬೊಟ್ಟೆ ದೊಡ್ಡ ಕಾಣಿಸ್ತದಲ್ಲೇ.
ನೋಡ ನೋಡ.
ಏ ನೀನು ರಕ್ತಕೇಶಿ.
ಹಾ ಹಾ, ಈಗ ಗೊತ್ತಾಯ್ತೇನಾ?
ಹಾ
ನೀನ ನಂಗೊಂದ್ ಕೆಲಸ ವಹಿಸಿದೆ ನೆನ್ಪುಂಟ?
ಹಾ ನೆನಪುಂಟು.
ಹಾ, ಆಕೆಯನ್ನ ಕರೆತರುವ ಸಲುವಾಗಿ ರಾಕ್ಷಸಿಯ ವೇಷದಲ್ಲಿ ಅಲ್ಲಿಗೆ ಹೋದೆ.
ಹಾ ಹಾ ಹಾ
ಆದ್ರೆ ಅವರು ನಾನು ರಾಕ್ಷಸಿ ಎಂದು ತಿಳಿದು ಸರಿಯಾಗಿ ಹೊಡೆದು ಕಳಿಸಿದ್ರು.
ಹಾ ಆನೆ ಹೊಡಿಬೇಕಿತ್ತು, ಅವ್ರು ಹೊಡೆದ್ರು. ಹಾ
ಹಾ, ಆ ರೀತಿ ಹೋದ್ರೆ ಆಗ್ಲಿಕ್ಕಿಲ್ಲ ಅಂತ ಈ ವೇಷವನ್ನ ತೊಟ್ಟು ಹೋದೆ.
ಹಾ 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 ಹಾ
ಅವಳನ್ನ ಮೋಸದಿಂದ ನಿದ್ರಾ ಜಾಲದಲ್ಲಿ ಸಿಲುಕಿಸಿ ನೇರವಾಗಿ ಇಲ್ಲಿಗೆ ಕರೆ ತಂದಿದ್ದೇನೆ.
ಹಾ ಹಾ ಎಲ್ಲಿದ್ದಾರೆ?
ನೋಡ ನೋಡ, ಅಲ್ಲಿ ನೋಡ.
ಹೌದಲ್ಲೇ, ಒಳ್ಳೆ ಕೆಲಸ ಮಾಡಿದೀಯಾ ನೀನು.
ಹಾ ಹಾ,
ಹೋಗು, ನಾನಿನ್ನು ಸ್ವಲ್ಪ ಮಾತನಾಡೋದಿಲ್ಲ.
ಇರ ಇರ, ಏ ಏನಷ್ಟು ಅವಸರ, ಏ
ಏನೇ
ಏನಷ್ಟು ಅವಸರವ? ಜೀವನದಲ್ಲಿ ಯಾವ್ದು ಹುಡುಕಿನೇ ನೋಡ್ಲಿಲ್ವಾ? ಹೇಗೆ ಗೂಳಿ ತರ ನುಗ್ತಾ ಇದೆಯಲ್ಲ ನೀನು.
ನೀನೇನು ಹಾಗಾದ್ರೆ? ಹ
ಅಷ್ಟೊಂದು ವೇಗವಾಗಿ ಹೋಗ್ಬೇಡ, ನಿನ್ನ ನೋಡಿದ್ರೆ ನಂಗೆ ಹೆದರಿಕೆ ಆಗ್ತದೆ.
ಯಾಕೆ? ಹಾ
ಇನ್ನು ಅವಳು, ಅದ್ರಲ್ಲಂತೂ ಅವಳು ಪಾಪ ಅಮಾಯಕಿ, ಏನೂ ತಿಳಿಯೋದಿಲ್ಲ.
ಹಾ ಅಂದ್ರೆ ನಾನು
ಇಷ್ಟು ದಿನ ನಾನು ಸುರಕ್ಷಿತವಾಗಿದ್ದದ್ದೇ ಹೆಚ್ಚು.
ಹಾಳಾಗಲಿಕ್ಕೆ ನೀನು ಸುರಕ್ಷಿತವಾಗಿರುವುದಾ?
ಹೌದು, ಮತ್ತೆ ನೀನು ಅಷ್ಟೊಂದು ಅವಸರ ಮಾಡುವುದು ಬೇಡ.
ಹ ಹಾ
ಅವಳು ಮಾಯಾ ನಿದ್ರೆಯಲ್ಲಿ ಸಿಲುಕಿದ್ದಾಳೆ.
ಹಾ
ಮೊದಲು ಅವಳ ನಿದ್ರೆಯಿಂದ ಎಬ್ಬಿಸುತ್ತೇನೆ, ನಂತರ ನೀನು ನಿಧಾನವಾಗಿ ಮುಂದುವರಿ.
ಹಾ ಹ್ಮ್
ಇರು. ಅದು ನಿದ್ರೆಯಿಂದ ಎಬ್ಬಿಸಿದ್ದೇನೆ, ನಾನಿನ್ನು ಹೊರಡುತ್ತೇನೆ.
ಹಾ ಹ್ಮ್
ಏನೇ ಮಾಡುವುದಾದರೂ ನಿಧಾನವಾಗಿ ಮಾಡು, ನಾನು ಹೊರಡುತ್ತೇನೆ.
ರಕ್ತಕೇಶಿಯು ಹೇಳಿದ ಕೆಲಸವನ್ನು ಮಾಡಿದ್ದಾಳೆ. ಮಾಯಾ ನಿದ್ರೆಯಿಂದ ಎಬ್ಬಿಸಿ ಹೋಗಿದ್ದಾಳೆ. ಈಗ ಇವಳು ಸಾಮಾನ್ಯ ನಿದ್ರೆಯಿಂದ ಏಳಬೇಕು ಅಂತಾದರೆ ಪನ್ನೀರನ್ನು ಎರಚಿ ಅವಳನ್ನು ಎಬ್ಬಿಸ್ತೇನೆ.
ಚಿತ್ರಾಕ್ಷಿಯ ಎಬ್ಬಿಸಲಿಕ್ಕೆ ಪನ್ನೀರ ಎರಚುವಾಗ ನಿದ್ದೆಯಿಂದ ಚಿತ್ತ ಮಾಡಿನಿ ರೊಟ್ಟೆಯನ್ನು ಕರೆಯುತ್ತ ಬೇಡಳು ಆನನಗೆ ನೀರೆರೆದಿದೆ ಎದಕ್ಕೆ ಎನ್ನುತ್ತ ಪರಿಕಿಸಲು.
ಕತೆ ಕೇಳುತ್ತಾ ನಿದ್ದೆ ಹೋದುದು ಸತ್ಯ, ಆದ್ರೆ ಎದ್ದು ನೋಡ್ತೇನೆ, ಇದು ನನ್ನ ಅಂತಃಪುರವಲ್ಲ. ಏ, ನೀನ್ ಯಾರ?
ಕಂಜದಳ ಲೋಚನೆಯೇ ಕಣ್ತೆರೆ ಅಂಜಿಕೆ ಬಿಡು ನಾರಿಯೇ. ಕಂಜ.
ಲೋಚನೆಯೇ ಕಣ್ತೆರೆ ಅಂಜಿಕೆ ಬಿಡು ನಾರಿ, ಕಣ್ತೆರೆ ಅಂಜಿಕೆ ಬಿಡು ನಾರಿ. ವಯ್ಯಾರಿ ವಯ್ಯಾರಿ ಅಂಜಿಪನೆನ್ನದು ಕಂಜಾಯುಧದರ, ಅಂಜಿಪಯನ್ನದು ಕಂಜಾಯುಧದರ ಭಜಿತ ಹಬಿಯನು ಕಂಚನ ಗಮನೆ ಕಂದದಳ ಲೋಚನೆ.
ಯಾರ ನೀನು?
ಏ ಚಿತ್ರಾಕ್ಷಿ, ಯಾಕೆ ಅಲ್ಲಿಂದ ಇಲ್ಲಿಯವರೆಗೆ ಕರೆಸಿಕೊಂಡೆ?
ದೂರ ಹೋಗ,
ದೂರ ಹೋಗುವುದಕ್ಕ? ಏ ಚಿತ್ರಾಕ್ಷಿ, ಯಾಕೆ ಬೊಬ್ಬೆ ಹಾಕುತ್ತಾ ಇದ್ದೀಯಾ? ಇಲ್ಲಿ ಅಜ್ಜಿಯೂ ಇಲ್ಲ, ನಿಮ್ಮ ಅಜ್ಜಿನೂ ಇಲ್ಲ, ಇರುವವರು ನಾವಿಬ್ಬರೇ. ಪ್ರಾಯ ಸಮರ್ಥ ಹೆಣ್ಣು ನೀನು, ಪ್ರಾಯ ಸಮರ್ಥ ಗಂಡು ನಾನು. ಇದೋ ಇತ್ತ ಬಾ, ಇತ್ತ ಬಾ.
ದೂರ
ದೂರ ದೂರ ದೂರ ಒಬ್ಬ ದೂರ ತಾರು, ಒಬ್ಬ ದೂರ ತಾರು ವೀರನೆ ಮೈಮೆಯಿಂದ ದೂರದಿಂದ ನೀನು ದೂರ ತಾರು, ದೂರ ದೂರ ತಾರು.
ಚಿತ್ರಾಕ್ಷಿ, ಯಾಕೆ ಮುಗೀತು ಅಂತ ನಿನಗೆ ದೂರವಾ?
ದೂರ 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 ಹೋಗ. ನೋಡಿದ್ರೆ ಅಧಿಕಾರಿ ಹಾಗೆ ಕಾಣಿಸ್ತಾ ಇದ್ದೀಯ. ಮಾತಾಡುವಾಗ ದೂರ ಇರಲಿ ಅಂತ.
ಮಾತನಾಡುವಾಗ ದೂರ,
ನೋಡಿದ್ರೆ ಅಧಿಕಾರಿ ಹಾಗೆ ಕಾಣಿಸ್ತಾ ಇದ್ದೀಯ.
ಅನುಮಾನವೇ ಬೇಡ.
ಮೋಸದಿಂದ ನನ್ನನ್ನ ಕದ್ದು ತಂದಿದ್ದೀಯ.
ಹ
ಅದು ಮಂಚ ಸಮೇತ ಕದ್ದು ತಂದಿದ್ದೀಯ.
ಹ
ನಿನಗೆ ಮಂಚ ಬೇಕು ಅಂತ ಇದ್ದರೆ ಅಪ್ಪನ ಹತ್ತಿರ ಹೇಳಿ ಹತ್ತು ಮಂಚ ಕೊಡಿಸ್ತಾ ಇದ್ದ ನಿನಗೆ.
ಹ ನಮ್ಮ ಹತ್ರ ಸಾವಿರ ಉಂಟು ಅಂತದ್ದು.
ಎಲ್ಲಿಂದ ನನ್ನನ್ನ ಕದ್ದು ತಂದಿದ್ದೀಯೋ ಅಲ್ಲೇ ನನ್ನನ್ನ ಬಿಟ್ಟು ಬಾ.
ಹ ಬಿಟ್ಟು ಬರುವುದಾ?
ಚಂದಿರನೆಡೆಗೆ ನೋಡೋ ಚಂದಿರಾನನೆಯೇ ಚಂದಿರಾನನೆಯೇ ನೋಡು, ಮನದ ಕ್ರೋಧ ಒಂದನು ದೂರ ಮಾಡೋ, ಮನದ ಕ್ರೋಧ ಒಂದನು ದೂರ ಮಾಡಿ. ಸುಂದರ ಜನರು ದಿಂದ ವಂದಿಪೆ ಬೇಗ, ಸುಂದರ ಸುಂದರ ಜನರು ದಿಂದ ವಂದಿತೆ ಬೇಗ, ಬಂದು ನೀ ಸುಖ ನೀಡೋ. ಆ ಚಂದಿರನನೆಯೇ ನೋಡು, ಮನದ ಕ್ರೋಧ ದೂರ ಮಾಡು, ಮನದ ಕೊಡ ಒಡನು ದೂರ ಮಾಡೇ. ಚಂದಿರನೆಯ ನೋಡು.
ಏ ಚಂದಿರಾಂಗನೆ, ನಾನು ನಿನ್ನನ್ನು ಕರೆಸಿಕೊಂಡದ್ದು ಕಳಿಸುವುದಕ್ಕಲ್ಲವೇ?
ಮತ್ತ್ಯಾಕೆ?
ನಿನ್ನನ್ನು ಪ್ರೀತಿಸಿದ್ದೇನೆ. ಏ, ನಿನ್ನನ್ನು ನೋಡಿದಾಗ ನಿನ್ನನ್ನು ಅನುಭವಿಸಬೇಕು ಎನ್ನುವ ನನ್ನ ಆಸೆ ತುಂಬುತ್ತಾ ಇದೆ. ಅಲ್ಲದೆ ಈಗ ಮತ್ತೂ ಹೆಚ್ಚಾಗುತ್ತಾ ಇದೆ. ಇಗೋ, ಇತ್ತ ಬಾರೆ.